ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದೀವಿ. ಧಾರವಾಡದಲ್ಲಿ ಮಾಡಿದ್ದೆ, ರಾಯಚೂರಲ್ಲಿ ಕಳೆದ ಬಾರಿ ಬರಲಿಕ್ಕಾಗಲಿಲ್ಲ. ಈ ಬಾರಿ ಅನೇಕ ಒತ್ತಡ ಇದ್ರೂ ರಾಯಚೂರಿನಲ್ಲಿ ಹೋಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು, ಸಣ್ಣ ಪಾಟೀಲು ಮತ್ತು ಬೋಸರಾಜರು, ಶಾಸಕರೆಲ್ಲರೂ ಮಾತನಾಡ್ಕೊಂಡು ಬಂದೆ. ಈ ಭಾಗದಲ್ಲಿ ರೈತರು ಬಹುತೇಕ ಸಂಪೂರ್ಣವಾಗಿ ಕೃಷಿಯನ್ನು ಅವಲಂಬಿರ್ತಕ್ಕಂಥ ರೈತರು. ನಾವು ಎಷ್ಟು ಅವರಿಗೆ ಆಧುನಿಕ ಕೃಷಿಯನ್ನ, ಸೆಕೆಂಡರಿ ಕೃಷಿಯನ್ನ, ತಂತ್ರಜ್ಞಾನವನ್ನ ನಾವು ಅವರಿಗೆ ಪರಿಚಯಿಸ್ತೀವೋ ಅಷ್ಟು ಸಹ ಅವರ ಸಂಪೂರ್ಣ ಕೃಷಿಯ ಜೀವನ ಬದಲಾವಣೆ ಆಗುತ್ತೆ. ಕೃಷಿ ಮೇಳ ಮಾಡ್ತಕ್ಕಂಥದ್ದು ಒಂದು ಸಂಭ್ರಮಕ್ಕಲ್ಲ. ಕೃಷಿ ಮೇಳ ಮಾಡ್ತಕ್ಕಂಥದ್ದು ನಾವು ಸಂಪೂರ್ಣವಾಗಿ ಕೃಷಿ ಬಗ್ಗೆ ಇವತ್ತಿನ ಏನೆಲ್ಲ ನಾವು ಹೊಸ ತಳಿಗಳಿರ್ಬೋದು, ಆ ತಳಿಗಳಲ್ಲಿ ಯಾವ ರೀತಿ ನಾವು ಬೆಳೆಯನ್ನ ನಾಟಿ ಮಾಡೋದ್ರಿಂದ ಹಾರ್ವೆಸ್ಟ್ ಮಾಡೋದ್ರವರೆಗೂ ಎಲ್ಲ ಪದ್ಧತಿಯನ್ನ ತಿಳ್ಕೊಳ್ತಕ್ಕಂಥದ್ದಿರ್ಬೋದು. ಇವತ್ತು ತಾಂತ್ರಿಕ ವ್ಯವಸ್ಥೆಯಲ್ಲಿ ಯಂತ್ರೋಪಕರಣದ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ನಮ್ಗೆ ಏನೆಲ್ಲ ಅನುಕೂಲ ಆಗುತ್ತೆ ಕೃಷಿನಲ್ಲಿ. ಸೊ ನಾವು ಖರ್ಚನ್ನ ಕಡಿಮೆ ಮಾಡಿ ಇಳುವರಿಯನ್ನ ಜಾಸ್ತಿ ಮಾಡಿ ಕೆಲವೊಮ್ಮೆ ನವೋದ್ಯಮಿಗಳನ್ನ ಹೆಚ್ಚು ನಾವು ಪರಿಚಯಿಸೋದ್ರಿಂದ, ಹೆಚ್ಚು ಪ್ರೋತ್ಸಾಹ ಕೊಡೋದ್ರಿಂದ ಇವತ್ತು ಸಂಪೂರ್ಣವಾಗಿ ನಾವು ಹೆಚ್ಚು ನಾವು ಯಾವುದನ್ನ ಬೆಳಿತೀವೋ ಬಲವರ್ಧನೆಯನ್ನ ಮಾಡದಲೇ, ನಾವು ಅದು ಸಂಸ್ಕರಣವನ್ನ ಮಾಡದಲೇ ನಾವು ಮಾರ್ಕೆಟ್ಗೆ ಬಿಡೋದ್ರಿಂದ ನಾವು ಹೆಚ್ಚು ಅದರಿಂದ ಆದಾಯವನ್ನು ಪಡೀಲಿಕ್ಕೆ ಸಾಧ್ಯ ಆಗಲ್ಲ.
ಭಾನುವಾರ ದಿನ ನಾವು ಕೃಷಿ ವಿಜ್ಞಾನಗಳ ವಿದ್ಯಾಲಯ ರಾಯಚೂರು ಮತ್ತು ಜಿಲ್ಲಾ ಪಂಚಾಯತ್ ರಾಯಚೂರು ವತಿಯಿಂದ ಆಯೋಜಿಸಿರುವಂಥ ಕೃಷಿ ಮೇಳಕ್ಕೆ ರಾಯಚೂರಿಗೆ ಬಂದಿದ್ವಿ ಗೆಳೆಯರೊಂದಿಗೆ. ನಾವೊಂದು ಐದಾರು ಜನ ಟೀಮ್ ಕೂಡ್ಕೊಂಡು ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಇಲ್ಲಿ ಸಾಕಷ್ಟು ರೈತರಿಗೆ ಮಾಹಿತಿ ಸಿಗುವಂಥ ವ್ಯವಸ್ಥೆ ಕೂಡ ಇದೆ. ಈ ಕೃಷಿ ಮೇಳದಲ್ಲಿ ವಿವಿಧ ತಳಿಯ ಹಸುಗಳು, ಕುರಿಗಳು, ಮೀನು ಸಾಕಾಣಿಕೆ ಬಗ್ಗೆ ಮತ್ತು ಯುವಕರಿಗೆ ಏನಾದರೂ ಬೇಕಾದಂಥ ಮಾಹಿತಿ ಕೂಡ ಸಿಗುತ್ತೆ. ಮತ್ತು ನಿರುದ್ಯೋಗ ಸಮಸ್ಯೆಯನ್ನು ನೀಗಿಸಲು ಏನೇನು ಬೇಕಾದ ಅಂತ ಎಲ್ಲ ವ್ಯವಸ್ಥೆಗೆ ಮಾಹಿತಿ ಏನೇನು ಬೇಕು ಕೃಷಿ ಚಟುವಟಿಕೆಗಳಿಗೆ ಮತ್ತು ಈ ಸಾಂಪ್ರದಾಯಿಕ ಕೃಷಿ ಬೇಕಾದಂಥ ವ್ಯವಸ್ಥೆಯ ಬಗ್ಗೆ ಕೂಡ ಮಾಹಿತಿ ಇದೆ. ಇದು 3 ದಿನದ ಕಾರ್ಯಕ್ರಮ ನಿನ್ನೆ ಆರಂಭ ಆಗಿದೆ, ಇಂದು ಮತ್ತು ನಾಳೆ ಕೂಡ ಇರುತ್ತೆ. ಸಾಕಷ್ಟು ಜನ ಬರಬೇಕು. ಬಂದು ಇಂಥ ಕಾರ್ಯಕ್ರಮಗಳು ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ನಡೆದರೆ ಯುವಕರಿಗೆ ಭಾಳ ಅನುಕೂಲ ಆಗುತ್ತೆ ಮತ್ತು ಮಾಹಿತಿ ಕೂಡ ಸಿಗುತ್ತೆ ಅಂತ ನಾವು ಆಸೆ ಪಡ್ಬೋದು. ಧನ್ಯವಾದಗಳು.
ಭಾಷೆದಲ್ಲಿ ಬೇಟೆನೆ ಅಂತ ಹೇಳ್ತಾರೆ. ಇದು ನಮ್ಗೆ ರಾಯಚೂರು ವೆದರ್ಗೆ, ರಾಯಚೂರ್ದು ಮತ್ತೆ ಇಂಡಿಯನ್ ವೆದರ್ಗೆ ಪ್ರಾಪರ್ ಆಗಿ ಸೆಟ್ ಆಗಿರೋ dogs. Guarding purpose one of the best dogs. Disease resistance ಜಾಸ್ತಿ ಅಂಡ್ ಗಾರ್ಡಿಂಗ್ ಇನ್ಸ್ಟಿಂಕ್ಟ್ ತುಂಬಾ ಅದು ಏನಂದ್ರೆ ಬ್ಲಡ್ ಅಲ್ಲೇ ಬರುತ್ತೆ. ಅಂಡ್ ಇದಕ್ಕೋಸ್ಕರ ನಾವು ಸ್ಪೆಷಲ್ ಆಗಿ ಫುಡ್ ಮೇಂಟೈನ್ ಮಾಡಬೇಕು ಅಂತ ಅನ್ನೋದೇನಿರಲ್ಲ. ಅದು ನ್ಯಾಚುರಲ್ ಆಗಿ ಆರಾಮಾಗಿ ಏನಂತಾರೆ ನಮ್ಮ ಫಾರ್ಮ್ಗೆ ಹೋಗಿದ್ರೆ ಅದನ್ನ ಸೆಟ್ ಮಾಡ್ಕೊಂಡ್ರೆ ಸಾಕು. ಅದು ಅದ್ರ ಟೆರಿಟರಿಲಿ one of the best guarding dogs ಇವಾಗ ಲೋಕಲ್ ಇಂಡಿಯನ್ ವೆದರ್ಗೆ. ಬೇರೆ ಫಾರಿನ್ ಬ್ರೀಡ್ಸ್ ನಾವು ತಗೊಂಡ್ಬರ್ಬೇಕು, ಅದನ್ನು ಮತ್ತೆ ಮೇಂಟೈನ್ ಮಾಡಲಿಲ್ಲ ಅಂತಂದ್ರೆ ಡಿಸೀಸ್ ರೆಸಿಸ್ಟೆನ್ಸ್ ಬಂದು ಡಿಸೀಸ್ ರೆಸಿಸ್ಟೆನ್ಸ್ ಇಲ್ಲ. ಇನ್ನೊಂದು ಪಿಡಿದು ಇಲ್ಲ ಟಿಕ್ಸ್ ಅಂತ ಹೇಳ್ತಾರಲ್ಲ, ಟಿಕ್ಸ್ ಎಲ್ಲ ಬಂದ್ರೆ ಇದಕ್ಕೆ ಟಿಕ್ಸ್ ಹಿಡಿದ್ರು ಏನು ಡಿಸೀಸಸ್ ಬರಲ್ಲ. ಅದೇ ಇವಾಗ ನಮ್ಮ ನಾರ್ಮಲ್ ಬ್ರೀಡ್ ನಾಯಿ ತಗೊಂಬಂದ್ರೆ ಟಿಕ್ಸ್ ಬಂದ್ರೆ ಟಿಕ್ ಫೀವರ್ ಅಂತ ಬಂದು ಸತ್ತೋಗುತ್ತೆ ನಾಯಿ, ರಿಕವರ್ ಮಾಡೋದು ತುಂಬಾ ಕಷ್ಟ. ರೋಗನೂ ನಿರೋಧಕ ಶಕ್ತಿನೂ ಜಾಸ್ತಿ ಇದೆ. ಸೊ ನಾನು ಇದನ್ನ ಪ್ರಮೋಟ್ ಮಾಡ್ತಾ ಇದೀವಿ, ಇದು ಬ್ರೀಡ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಸರ್ ಒಂದ್ ನಿಮಿಷ, ಇದ್ರ ಬಗ್ಗೆ ನೀವು ಫೋನ್ ನಂಬರ್ಗೆ ಇದು ಮಾಡಿದ್ರೆ ಸಿಗ್ತೀವಿ, ಕಾಂಟ್ಯಾಕ್ಟ್.
ಎಲ್ಲಿ ಫಾರ್ಮ್ ಎಲ್ಲಿದೆ ಸರ್ ನಿಮ್ದು?
ಸರ್ ಫಾರ್ಮ್ ಬಂದ್ಬಿಟ್ಟು ಪೋತ್ಗಲಲ್ಲಿ ಇದೆ ಸರ್. ಪೋತ್ಗಲ್ ಸರ್, ಇಲ್ಲಿ LBS ನಗರಲ್ಲಿ ರೈಲ್ವೆ ಬ್ರಿಡ್ಜ್ ಇದೆಯಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.